Hello everyone, welcome to ನನ್ನ ಪ್ರಪಂಚ. ಇವತ್ತು ಸುವರ್ಣಗೆಡ್ಡೆ Sukka ಮಾಡ್ತಾಯಿದ್ದೀನಿ. ಅಲಾಂಗ್ ವಿತ್ that ಒಂದು ಟೆಂಪಲ್ ಟೈಪ್ ರಸಂ, ಈರುಳ್ಳಿ ಎಲ್ಲ ಹಾಕಿದೆ. So let's begin. ಸುವರ್ಣಗೆಡ್ಡೆ ಸಿಪ್ಪೆ ತೆಗೆದಿದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಸಿಪ್ಪೆ ತೆಗೆದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ, ಸೊ that easy ಆಗಲಿ ಅಂತ ಯಾವಾಗಾದರೂ ಮಾಡೋದಕ್ಕೆ. ಇದನ್ನು ಕ್ಯೂಬ್ಸ್ ಹಾಗೆ ಕಟ್ ಮಾಡ್ತಿದ್ದೀನಿ. ಸೊ ಆ್ಯಕ್ಚುಲಿ ನಾನು ಸ್ವಲ್ಪ ದೊಡ್ಡ ದೊಡ್ಡದೇ ಕ್ಯೂಬ್ಸ್ ಕಟ್ ಮಾಡಿದ್ದೀನಿ. ಮೊದಲು ನನ್ನ ಮಮ್ಮಿಯವರೆಲ್ಲ ಮಾಡುವಾಗ ಸುವರ್ಣಗೆಡ್ಡೆ ತುರಿಸ್ತದೆ ಅಂತ ಹೇಳಿ ಸ್ವಲ್ಪ ಕೈಗೆಲ್ಲ ಎಣ್ಣೆ ಹಚ್ಚಿ ಕಟ್ ಮಾಡ್ತಿದ್ರು. ಬಟ್ ಇವಾಗ ಆ ಥರ ಏನೂ ಆಗೋದಿಲ್ಲ. I don't know why, but ನಾರ್ಮಲಾಗಿ ಇತ್ತು, ಏನೂ ಕೈ ಏನು ತುರಿಸಲಿಲ್ಲ. ಆ್ಯಂಡ್ ನಾನು ಯೂಶ್ವಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತೀನಿ ಏನಾದರೂ Sukka ಆ ಟೈಪೆಲ್ಲ ಮಾಡಬೇಕಿದ್ರೆ. ಮೊದಲಿಗೆ ಸ್ವಲ್ಪ ತೆಂಗಿನೆಣ್ಣೆ, ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಡ. ಆಮೇಲೆ ಸ್ವಲ್ಪ ಸಾಸಿವೆ, ಅದು ಸ್ವಲ್ಪ ಚಟಪಟ ಚಟಪಟ ಅಂತ ಆಗಲಿ. ಆಮೇಲೆ ಬೇರೆ ಒಗ್ಗರಣೆ ಸೊಪ್ಪು ಎಲ್ಲ ಹಾಕೋಣ. ಇದು ಚಟಪಟ ಅಂತದೆ. ಸೊ ಇವಾಗ ನಾನು ಒಗ್ಗರಣೆ ಸೊಪ್ಪು ಹಾಕಿದೆ. ಈರುಳ್ಳಿ ರಫಾಗಿ ಚಾಪ್ ಮಾಡಿದ್ರೆ ಸಾಕು, ಫೈನ್ ಉದ್ದಕ್ಕೆ ಅಥವಾ ಸ್ಕ್ವೇರಾಗಿ ನಿಮ್ಗೆ ಹೇಗೆ ಇಷ್ಟನೋ ಹಾಗೆ ಚಾಪ್ ಮಾಡ್ಬೋದು. So in the mean time ಸಾರಿಗೂ ರೆಡಿ ಮಾಡ್ತಾ ಇದ್ದೀನಿ ನಾನು. ಇದು ಆ್ಯಕ್ಚುಲಿ ನನಗೆ ನಿಜವಾಗ್ಲೂ ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ. ಈ ಬೀಜದ್ದು ಮಾರ್ಕೆಟ್ಗೆ ಹೋದಾಗ ಸಿಕ್ತು, ಸೊ ತಗೊಂಡು ಬಂದೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೇನೆ. Let me see how it is. ನಿಮ್ಗೆ ಏನಾದರೂ ಗೊತ್ತಿದ್ರೆ ಇದು ಯಾವ ಬೀಜ ಅಂತ do let me know. ಒಂದು ಬ್ಯಾಡಗಿ ಮೆಣಸನ್ನು 3 ಪೀಸಸ್ ಮಾಡಿ ಹಾಕಿದ್ದೀನಿ ನಾನು, just for the flavour and the aroma ಅಷ್ಟೇ. ಇವಾಗ ಇದು ಸ್ವಲ್ಪ ಬೆಂದ ನಂತರ ಸುವರ್ಣಗೆಡ್ಡೆ ಪೀಸಸ್ ಆ್ಯಡ್ ಮಾಡ್ಬೋದು ನಾವು. ಸುವರ್ಣಗೆಡ್ಡೆ ಜಾಸ್ತಿನೂ ಬೇಯಬಾರ್ದು, ಇಲ್ಲ ಜಾಸ್ತಿ ಬೆಂದರೆ ಒಂಥರ ಮುದ್ದೆ ಆಗ್ತದೆ ಅದು.
ಇನ್ the mean time ಈ ಬೀಜನೂ ನಾನು ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಹುಣಸೆ ಹಣ್ಣು ತುಂಬ ಇಂಪಾರ್ಟೆಂಟ್ ಫಾರ್ ಸುವರ್ಣ ಗೆಡ್ಡೆ. ಟೊಮೆಟೊ ಏನು ಹಾಕ್ತಿಲ್ಲ ನಾನು, ಜಸ್ಟ್ ಹುಣಸೆ ರಸ ಹಾಕಿದ್ರೆ ಸಾಕು. ಇದನ್ನು ಸ್ವಲ್ಪ ಸ್ಕ್ವೀಸ್ ಮಾಡಿ ಹಾಕಿ. ಆಮೇಲೆ ಸ್ವಲ್ಪ ಅರಿಶಿನ, ಕೊತ್ತಂಬರಿ ಪೌಡರ್. ಯೂಶ್ವಲಿ ನಾನು ಕೊತ್ತಂಬರಿ ಬೀಜ ಪೌಡರ್ ಮಾಡೇ ಇಟ್ಟಿರ್ತೀನಿ ಮನೇಲಿ. ಮಸಾಲಾಸ್ ಎಲ್ಲ ಖಾಲಿಯಾಗಿದೆ, ಏನೇನು ಮಾಡಬೇಕು ಎಲ್ಲ ಖಾಲಿ ಆಗ್ತಾ ಬಂದಿದೆ. ಸೊ I have to refill it. ಇದು ನಾನು ಮೆಣಸಿನ ಪುಡಿ ತಗೊಂಡೆ. ಇದಕ್ಕೆ ಗರಂ ಮಸಾಲ ಎಲ್ಲ ಏನೂ ಹಾಕೋದಿಲ್ಲ, ಯಾಕಂದರೆ ಅಥೆಂಟಿಕ್ ಟ್ರೆಡಿಷನಲ್ ಟೇಸ್ಟ್ ಇರಬೇಕು ಅಂತ. ಜಸ್ಟ್ ಅರಿಶಿನ, ಮೆಣಸಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿ, ಅಷ್ಟು ಸಾಕು. ಆಮೇಲೆ ತುರಿದಿರೋ ಕಾಯಿ. ಈ ಮಸಾಲ ಪೌಡರ್ಸ್ ಕೊತ್ತಂಬರಿ ಆಗಲಿ ಜೀರಿಗೆ ಆಗಲಿ ಸುವರ್ಣಗೆಡ್ಡೆ ಅರ್ಧ ಬೆಂದ ನಂತರನೇ ಹಾಕಬೇಕು. ಸ್ಟಾರ್ಟಿಂಗಲ್ಲೂ ಹಾಕಬಾರ್ದು, ಹಾಗೆ ತೀರಾ ಲಾಸ್ಟ್ಗೂ ಅಲ್ಲ. ಆಮೇಲೆ ಜಾಸ್ತಿ ಕೈ ಆಡಿಸ್ಬೇಡಿ, ಸೊ that ಅದು ಪೀಸಸ್ ಕಟ್ಟಾಗುತ್ತೆ. ಇನ್ the mean time ಇದು ಕಾಳು ಕುದೀತಾ ಇದೆ. ಇದಕ್ಕೇನಿಲ್ಲ, ಮತ್ತೆ ಕೊಬ್ಬರಿ ತುರಿ ಆ್ಯಡ್ ಮಾಡೋದು ಬೇಕಿದ್ದರೆ ಸ್ವಲ್ಪ ರುಬ್ಬೋದು ನೀವು ಮಿಕ್ಸಿಗೆ ಹಾಕಿ. ನನಗೆ ಹೀಗೆ ಇಷ್ಟ ಆಗ್ತದೆ, ಸೊ ನಾನು ಹೀಗೆ ಹಾಕ್ತೀನಿ ಕೊಬ್ಬರಿ ತುರಿ. ನನಗೆ ಕೊಬ್ಬರಿ ಅಂದರೆ ತುಂಬ ಇಷ್ಟ, ಸೊ I am ತುಂಬಾ ಹಾಕ್ತೀನಿ ನಾನು ಕೊಬ್ಬರಿ ಎಲ್ಲ ಅಡುಗೆಗೆ ತುಂಬ ಯೂಸ್ ಮಾಡ್ತೀವಿ. ಸೊ ಇದನ್ನು ಹಾಕಿ ಲೈಟಾಗಿ ಮಿಕ್ಸ್ ಮಾಡಿದ್ರೆ ಸಾಕು, ಸುವರ್ಣಗೆಡ್ಡೆ Sukka ರೆಡಿ ಆಗುತ್ತೆ. ಸೊ ಇದು ಇಲ್ಲಿ ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನೊಂದು ಕಡೆ ಚಿಕ್ಕ ಬಾಣಲೆ ಇಟ್ಟಿದ್ದೀನಿ ಸಾರಿಗೋಸ್ಕರ. ಇದಕ್ಕೂ ಅಷ್ಟೇ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ತೆಂಗಿನೆಣ್ಣೆ ಮತ್ತು ಸಾಸಿವೆ. ಮಾಮೂಲಿ ನೀವು ಸಾರು ಹೇಗೆ ಮಾಡ್ತೀರಲ್ಲ ಹಾಗೆ, ಬಟ್ ಏನಂದರೆ ಈರುಳ್ಳಿ ಹಾಕೋದಿಲ್ಲ ಅಷ್ಟೇ, ಅದೊಂದೇ ಡಿಫ್ರೆನ್ಸ್. ಸೊ ಇದು ಸ್ವಲ್ಪ ಚಟಪಟ ಅಂತ ಆದ ನಂತರ ಸ್ವಲ್ಪ ಹಿಂಗ, ಒಗ್ಗರಣೆ ಸೊಪ್ಪು ಮತ್ತು ಸಾರಿಗೆ ಯೂಶ್ವಲಿ ಕೊತ್ತಂಬರಿ ಸೊಪ್ಪನ್ನು ನೀವು ಒಗ್ಗರಣೆ ಜೊತೆನೇ ಹಾಕಿದ್ರೆ ಒಂಥರ ಚೆನ್ನಾಗಿರ್ತದೆ. It will enhance the taste. Try ಮಾಡಿ ನೋಡಿ. ಆಮೇಲೆ ಗ್ರೀನ್ ಚಿಲ್ಲಿ, ಟೊಮೆಟೊ, ಇದೆಲ್ಲ ಹಾಕಿದ ನಂತರ ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ ಅದನ್ನು.
ಸಾರಿಗೇನಿದ್ರು ಉಪ್ಪು, ಹುಳಿ, ಖಾರ ಪರ್ಫೆಕ್ಟ್ ಆಗಿರಬೇಕು. ಸೊ ಸ್ವಲ್ಪ ಉಪ್ಪು, ಒಂದು ಚಿಕ್ಕ ಪೀಸ್ ಬೆಲ್ಲ, ಆಮೇಲೆ ಹುಣಸೆ ಹಣ್ಣಿನ ರಸ ಹಾಕಬೇಕು ಇದಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ ಇದು ಮೂರು ಕಾಂಬಿನೇಷನನ್ನು. ಆಮೇಲೆ ಒಂದು ಸ್ಪೂನ್ ಸಾಂಬಾರು ಪೌಡರು ಹಾಕಿದೆ. ಸ್ವಲ್ಪ ಬ್ಲೆಂಡ್ ಆಗಲಿ ಎಲ್ಲ.
ನಾವು ಕಾಲಲ್ಲಿದ್ದಾಗ ಹಿಂಗೆ
ಎಲ್ಲ ಬ್ಲೆಂಡ್ ಆದ ನಂತರ you can just add ಆ ಕಾಳುಗಳು ಏನು ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದನ್ನು ಆ್ಯಡ್ ಮಾಡಿ. ಹಾಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ಲೋಟ ಇಲ್ಲಾಂದರೆ ಎರಡು ಲೋಟ ನೀರು ಹಾಕ್ಬೋದು. ತಿನ್ನಬೇಕಿದ್ರೆ ತಿನ್ನಾಗಿರುತ್ತೆ ಸಾರು.
ಹೇಳಿದ್ರು.
ಸಾರು ಕುದ್ದಿದಾದ ನಂತರ you can just off the flame, turn off the flame. So ಸಾರು, Sukka, ಬಿಸಿ ಬಿಸಿ ಅನ್ನ ರೆಡಿ.